ಒಂದು ಮಸೂದೆ ಮಂಡನೆ ಆಗಿದೆ ಲೋಕಸಭೆಯಲ್ಲಿ ಕ್ರಿಮಿನಲ್ ಕೇಸ್ಗಳ ವಿಚಾರಕ್ಕೆ ಸಂಬಂಧಪಟ್ಟಂತೆ. ಯಾರ್ಯಾರ ಮೇಲೆ? ಅದು ಸಚಿವರು, ರಾಜ್ಯಗಳ ವಿಚಾರದಲ್ಲಿ ಸಚಿವರಾಗಿರಲಿ, ಕೇಂದ್ರ ಸಚಿವರಾಗಿರಲಿ, ಮುಖ್ಯಮಂತ್ರಿಗಳಾಗಿರಲಿ, ರಾಜ್ಯಗಳದ್ದಾದರೂ ಆಯಿತು, ಕೇಂದ್ರಾಡಳಿತ ಪ್ರದೇಶಗಳದ್ದಾದರೂ ಆಯಿತು, ಪ್ರಧಾನಮಂತ್ರಿಗಳೇ ಆಗಿರಲಿ, ಇಂತಹವರುಗಳ ವಿಚಾರದಲ್ಲಿ ಯಾವುದೇ ಕ್ರಿಮಿನಲ್ ಕೇಸ್ ದಾಖಲಾಗಿ ಆ ಕ್ರಿಮಿನಲ್ ಕೇಸ್ ಸಂಬಂಧಪಟ್ಟಂತೆ ಅಂದರೆ ಐದು ವರ್ಷಗಳಿಗೂ ಮೀರಿ ಶಿಕ್ಷೆಯಾಗಬಹುದಾದ ಕ್ರಿಮಿನಲ್ ಕೇಸ್ಗಳ ವಿಚಾರದಲ್ಲಿ ಯಾರಾದರೂ ಒಬ್ಬರು ಅರೆಸ್ಟ್ ಆದರೆ ಸಾಕು, ಮೂವತ್ತು ದಿನ ಬಂಧನದಲ್ಲಿದ್ದರೆ ಸಾಕು. ಮೂವತ್ತು ದಿನಗಳ ಕಾಲ ಬಂಧನದಲ್ಲಿದ್ದರೆ ಮೂವತ್ತೊಂದನೇ ದಿನದಿಂದ ರಾಜ್ಯಪಾಲರು ಅವ್ರನ್ನ ವಜಾ ಮಾಡಬಹುದು ಶಿಫಾರಸಿನ ಆಧಾರದ ಮೇರೆಗೆ. ರಾಷ್ಟ್ರಪತಿಗಳು ಬೇಕಾದರೂ ವಜಾ ಮಾಡಬಹುದು. ಇಬ್ಬರು ವಜಾ ಮಾಡಲಿಲ್ವಾ, ತನ್ನಿಂತಾನೇ ತನ್ನಿಂತಾನೇ ಅವರ ಮಂತ್ರಿಗಿರಿ ಹೋಗುತ್ತೆ, ಮುಖ್ಯಮಂತ್ರಿಗಿರಿ ಹೋಗುತ್ತೆ, ಪ್ರಧಾನಮಂತ್ರಿಗಿರಿ ಹೋಗುತ್ತೆ ಅಂತ ಒಂದು ಮಸೂದೆ ಇದು. ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ಮೂವತ್ತು ದಿನಗಳ ಮೇಲೆ ರಾಜೀನಾಮೆ ಕೊಡಬೇಕು ಅಂತ ಹೇಳಿ ಮಹತ್ವದ ಮಸೂದೆ ಮಂಡನೆ ಆಯಿತು. ಯಾವುದೇ ಕ್ರಿಮಿನಲ್ ಕೇಸ್ ಆಗಿರಲಿ, ಪ್ರಧಾನಮಂತ್ರಿ, ಕೇಂದ್ರಾಡಳಿತ ಪ್ರದೇಶಗಳ ಮುಖ್ಯಮಂತ್ರಿಗಳು, ರಾಜ್ಯಗಳ ಸಚಿವರುಗಳನ್ನು ತನಿಖಾ ಸಂಸ್ಥೆ ವಶಕ್ಕೆ ಪಡ್ಕೊಂಡ್ರೆ ಮೂವತ್ತು ದಿನಗಳ ಕಾಲ ಅವ್ರನ್ನ ಬಂಧನದಲ್ಲಿ ಇಟ್ಟರೆ ಸಾಕಾಗತ್ತೆ, ಅವರು ಹುದ್ದೆಯಿಂದ ವಜಾ ಆಗಿಬಿಡ್ತಾರೆ ಅಂತ ಒಂದು ಮಸೂದೆ ಮಂಡನೆ ಆಗಿದೆ. ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಲೋಕಸಭೆಯಲ್ಲಿ ಕ್ರಿಮಿನಲ್ ಮಸೂದೆಗೆ ಕೋಲಾಹಲ ಸೃಷ್ಟಿಯಾಯಿತು. amit shah ಅವರ ಮೇಲೆ ಈ ಮಸೂದೆ ಮಂಡಿಸ್ತಾ ಇರಬೇಕಾದ್ರೇನೆ ಅನೇಕ ಪ್ರತಿಗಳನ್ನು ಹರಿದು ಅವರ ಮುಖದ ಮೇಲೆ ಎಸೆದಿದ್ದಾರೆ. ಕೇಂದ್ರ ಸರ್ಕಾರದ ವಿರುದ್ಧವಾಗಿ ವಿಪಕ್ಷಗಳು ತೀವ್ರ ಆಕ್ರೋಶವನ್ನು ಹೊರಹಾಕಿವೆ. ಇಲ್ಲಿ ಜಂಟಿ ಸದನ ಸಮಿತಿಗೆ ಇದನ್ನ ಸ್ಪೀಕರ್ ಓಂ ಬಿರ್ಲಾ ಒಪ್ಪಿಸಿದ್ದಾರೆ. ಅಲ್ಲಿ ಇದರ ಬಗ್ಗೆ ಚರ್ಚೆ ನಡೀಲಿ ಅಂತ ಹೇಳಿ. ಕ್ರಿಮಿನಲ್ ಮಸೂದೆ ಹೇಗಪ್ಪ? ಸಂವಿಧಾನದ ಎಪ್ಪತ್ತೈದನೇ ವಿಧಿ ಅಡಿಯಲ್ಲಿ ಕ್ರಿಮಿನಲ್ ಮಸೂದೆ ಅಡಕವಾಗುತ್ತೆ. ಮಂತ್ರಿಗಳ ವಿಚಾರಕ್ಕೆ ಸಂಬಂಧಪಟ್ಟಂತೆ ಕ್ರಿಮಿನಲ್ ಮಸೂದೆ ಜಾರಿಗೆ ಸಾವಿರದ ಒಂಬೈನೂರ ಅರವತ್ತ್ಮೂರರ ಸೆಕ್ಷನ್ ನಲವತ್ತೈದಕ್ಕೆ ತಿದ್ದುಪಡಿ ಅವಶ್ಯಕತೆ ಇದೆ. ಗಂಭೀರ ಕ್ರಿಮಿನಲ್ ಆರೋಪಗಳಲ್ಲಿ ರಾಷ್ಟ್ರಪತಿ, ರಾಜ್ಯಪಾಲರಿಗೆ ಈ ಅಧಿಕಾರ ಇರುತ್ತೆ. ಮಂತ್ರಿಗಳನ್ನು, ಮುಖ್ಯಮಂತ್ರಿಗಳನ್ನು, ಪ್ರಧಾನಮಂತ್ರಿಗಳನ್ನು ವಜಾ ಮಾಡುವಂಥ ಅಧಿಕಾರ. ಗಂಭೀರ ಕ್ರಿಮಿನಲ್ ಆರೋಪ ಹೊತ್ತಂತ ಪಿ ಎಂ ಆಗಲಿ, ಸಿ ಎಂ ಆಗಲಿ, ಮಿನಿಸ್ಟರ್ಗಳಾಗಲಿ ಅವರೆಲ್ಲರಿಗೂ ಈ ಒಂದು ಮಸೂದೆ ಅನ್ವಯ ಆಗುತ್ತೆ. ಪಿ ಎಂ, ಸಿ ಎಂ ಸಚಿವರುಗಳು ಜೈಲಿನಲ್ಲಿದ್ದಂತಹ ಮೂವತ್ತು ದಿನಗಳ ನಂತರದಲ್ಲಿ ಮೂವತ್ತೊಂದನೇ ದಿನದಿಂದ ಈ ಮಸೂದೆ ಅನ್ವಯ ಆಗುತ್ತೆ ಅವರಿಗೆ. ಮಸೂದೆ ಕಾಯ್ದೆಯಾಗಿ ಬದಲಾದಾಗ, ಕಾಯ್ದೆ ಆಗಬೇಕು ಅಂದರೆ ಲೋಕಸಭೆ, ರಾಜ್ಯಸಭೆ ಒಪ್ಪಿಗೆ ಆಗಬೇಕಾಗತ್ತೆ, ಸ್ವೀಕಾರ ಆಗಬೇಕಾಗತ್ತೆ. ರಾಷ್ಟ್ರಪತಿಗಳ ಅಂಕಿತ ಬಿದ್ದಾಗ ಅದು ಕಾಯ್ದೆಯಾಗಿ ಕನ್ವರ್ಟ್ ಆಗುತ್ತೆ. ಆ ಒಂದು ಕಾಯ್ದೆ ಆಗಿಬಿಟ್ರೆ ಅವಾಗ ತರ್ಟಿ ಫಸ್ಟ್ ಡೇ ಮಿನಿಸ್ಟರ್ ಒಬ್ಬರು ಅರೆಸ್ಟ್ ಆಗಿರ್ತಾರೆ, ಏನೋ murder, half murder case, murder case, ಅತ್ಯಾಚಾರದ ಕೇಸು, ಏನೋ ಒಂದು ಕೇಸು, ಹೇಗೋ ಮೂವತ್ತು ದಿನ ಇದ್ದುಬಿಟ್ರ ಜೈಲಲ್ಲಿ, ಮೂವತ್ತೊಂದನೇ ದಿನಕ್ಕೆ ಮಿನಿಸ್ಟರ್ಗಿರಿ ಬಿಟ್ಬಿಡ್ಬೇಕು ಅಂತ. ಆರೋಪಿಯಾಗಿದ್ದ ಕಾಲಘಟ್ಟದಲ್ಲೇನೆ ಆ್ಯಸ್ if ಅಪರಾಧಿಯಂತೆ ಅವ್ರನ್ನ ಕಾಣಲಾಗ್ತಾ ಇದೆ ಅಂತ ಹೇಳಿ ಪ್ರತಿಪಕ್ಷಗಳ ಆರೋಪ ಇದು.
ಕಾಯ್ದೆ ತನ್ನಿಂತಾನೇ ಜಾರಿಯಾಗತ್ತೆ ಯಾವಾಗ? ಮೂವತ್ತೊಂದನೇ ದಿನಕ್ಕೆ. ಕ್ರಿಮಿನಲ್ ಆರೋಪದ ಅಡಿಯಲ್ಲಿ ಜೈಲು ಸೇರಿದಂಥ ಮೂವತ್ತೊಂದನೇ ದಿನಕ್ಕೆ ಆ ವ್ಯಕ್ತಿ ಮಂತ್ರಿಗಿರಿಯನ್ನು, ಮುಖ್ಯಮಂತ್ರಿಗಿರಿಯನ್ನು, ಪ್ರಧಾನಮಂತ್ರಿಗಿರಿಯನ್ನೇ ಕಳೆದುಕೊಳ್ತಾರೆ ಅಂತೇಳಿ ಮಸೂದೆ ಮಂಡನೆ ಆಗಿದೆ. ಹಾಗಾಗಿ ಹಾಗಾಗಿ ಹಿಂದೆ ಎಲ್ಲ ಏನಿತ್ತು ಅಂದರೆ, ಎರಡು ವರ್ಷ ಶಿಕ್ಷೆ ಆದರೆ, ಏನೋ ಒಂದು ಕೇಸ್ ಎರಡು ವರ್ಷ ಶಿಕ್ಷೆ ಆಯ್ತಪ್ಪ, ಶಿಕ್ಷೆ ಆದರೆ ಮುಂದಿನ ಆರು ವರ್ಷಗಳ ಅವಧಿಗೆ ಚುನಾವಣೆಗೆ ನಿಲ್ಲುವಂತಿರಲಿಲ್ಲ. ಆದರೆ ಈಗ ಮೂವತ್ತೊಂದನೇ ದಿನಕ್ಕೇನೆ ಆ ಮನುಷ್ಯಂದು ಮಿನಿಸ್ಟರ್ಗಿರಿ ಹೋಗುತ್ತೆ ಅಂತ ಇದೆ. ಹಾಗಾಗಿ ಇದ್ರ ಬಗ್ಗೆ ಸಾಕಷ್ಟು ಚರ್ಚೆ ಅಂತೂ ಇದೀಗ ನಡೀತಾ ಇದೆ.
हूं कि भारत के संविधान का संशोधन करने वाले विधेयक को पुनर्स्थापित करने की अनुमति दी जाए। महोदय, मैं प्रस्ताव करता हूं कि जम्मू कश्मीर पुनर्गठन अधिनियम दो हज़ार उन्नीस का संशोधन करने वाले विधेयक को पुनर्स्थापित करने की अनुमति दी जाए। महोदय, मैं प्रस्ताव करता हूं कि संघ राज्य क्षेत्र शासन मैं प्रस्ताव करता हूं कि भारत के संविधान का संशोधन करने वाले विधेयक संघ राज्य क्षेत्र शासन अधिनियम उन्नीस सौ तिरसठ का संशोधन करने वाले विधेयक और दो हज़ार उन्नीस का और संशोधन करने वाले विधेयक को माननीय अध्यक्ष जी द्वारा नाम निर्दिष्ट किए जाने वाले इस सभा के इक्कीस सदस्य और उपसभापति द्वारा नाम निर्दिष्ट करने वाले दस सदस्यों के मिलकर बनने वाले सभाओं की संयुक्त समिति को सौंपा जाए।